ನಮಸ್ಕಾರ ರೀ,
ಎಂತ ಬರುವುದಿಲ್ಲ.
ನಮಸ್ಕಾರ ರೀ ಸಾವ್ಕಾರ್ ಮಂದಿ, welcome back,
ನಮಸ್ಕಾರ ರೀ. ಸಾವ್ಕಾರ ಮಂದಿ, ಸಾವ್ಕಾರ
welcome back
welcome welcome ಬಾ ಬರೋದಲ್ಲ.
back ಅಷ್ಟೇ ಗೈಸ್. ಸುಮಾರು ದಿನ ಆಗಿತ್ತು ಅಜ್ಜಿ ಜೊತೆ ವಿಡಿಯೋ ಮಾಡಿರ್ಲಿಲ್ಲ. ಎಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ, ಡಿ ಎಂ ಅಲ್ಲಿ ಎಲ್ಲ ಕಡೆ ಕೇಳ್ತಾ ಇದ್ರಿ, ಅಜ್ಜಿ ಜೊತೆ ಯಾಕೆ ವಿಡಿಯೋ ಮಾಡ್ತಿಲ್ಲ, ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ ಹೇಳಿ. ಈಗ ಅಜ್ಜಿಗೆ ಕೇಳುವ. ಅಮ್ಮ, ಸುಮಾರು ದಿವಸ ಆಯ್ತು ನೀವು ವಿಡಿಯೋ ಮಾಡ್ಲೇ ಇಲ್ಲ, ಎಂತಕ್ಕೆ?
ಹ್ಞೂ ವಿಡಿಯೋ ಮಾಡೋಕೆ ಬರೋದಿಲ್ಲ ರೀ ನನಗೆ. ಎಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲೆಲ್ಲಿ ಬಿಡ್ಬೇಕು ಅಂತದ್ದು ಎಲ್ಲ ಕಡೆಗೂ ಬಾ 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 ಅಂತರು. ಹಾಗಾಗಿ ಟೈಮೇ ಸಿಗ್ಲಿಲ್ಲ ಹೋಗೋಕೆ.
ಗೈಸ್, ಸುಮಾರು ದಿನ ಆಗಿತ್ತು ಅಜ್ಜಿ ಜೊತೆ ವಿಡಿಯೋ ಮಾಡಿರ್ಲಿಲ್ಲ. ಅಜ್ಜಿ ಜೊತೆ ವಿಡಿಯೋ ಮಾಡೋದೇ ನಿಲ್ಸಿದ್ದೆ. ಯಾಕಂತಂದ್ರೆ ಆಲ್ಮೋಸ್ಟ್ ಒಂದ್ ಮಂತ್ ಹಿಂದೆ ಅಜ್ಜಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಮಧ್ಯದಲ್ಲಿ ಹೆಂಗಾಗಿತ್ತಂದ್ರೆ ಅವರಿಗೆ ಏನು ಕಾಣಿಸ್ತಾನೆ ಇರ್ಲಿಲ್ಲ, ಯಾರಿಗೂ ಗುರುತು ಹಿಡಿತಿರ್ಲಿಲ್ಲ. ಸೊ ಅವರಿಗೆ ವಿಡಿಯೋ ಮಾಡೋಕ್ಕೂ ಕಷ್ಟ ಆಗ್ತಿತ್ತು, ಅಂದ್ರೆ ಅವ್ರಿಗೆ ಮಾತಾಡೋಕೆ ಕಷ್ಟ ಆಗ್ತಿತ್ತು. ಹಂಗಾಗಿ ಮಧ್ಯದಲ್ಲಿ ನಾವು ವಿಡಿಯೋನೇ ಮಾಡಿರ್ಲಿಲ್ಲ ಅವ್ರ ಜೊತೆ. ಬಟ್ ಈಗ ಅಜ್ಜಿ ಕಮ್ ಬ್ಯಾಕ್. ಅಜ್ಜಿ ಈಗ ರೆಡಿ ಅದೆಯಲ್ಲ?
ಹಾಂ, ಎಂತ ರೇಡಿಯೋ ಎಂಥದ ಎಂತ ರೇಡಿಯೋ ಆಗೋದು.
ರೆಡಿ ಅನ್ನ. ಒಂದ್ ಸ್ವಲ್ಪ ದಿನದ ಹಿಂದೆ ನಿಂಗೆ ಏನೂ ಕಾಣ್ತಾನೆ ಇರ್ಲಿಲ್ಲ, ಈಗ ಕಾಣಿಸ್ತದ್ಯಾ?
ಹ್ಞೂ ಹೌದು, ಈಗ ಸ್ವಲ್ಪ ಸ್ವಲ್ಪ ಕಾಣಿಸ್ತದೆ.
ನಮ್ ನಾವೆಲ್ಲ ಗುರ್ತು ಸಿಗ್ತದ್ಯಾ?
ಹಾಂ, ಮಾತು ಮಾತ್ರ ಗುರ್ತು ಸಿಗ್ತದೆ.
ನಾ ಯಾರು?
ಸುರೇಶ್.
ಹಂಗಂದ್ರೆ ಸೂರಜ್ ಎಲ್ಲಿದ್ದ?
ಎಲ್ಲ ನಾವು ಸುರೇಶ ಸುರೇಶ ಎಲ್ಲ ಹಂಗೆ ಕರೀತೀರು ಬಂದಂಗೆ.
ಏ, ನಾ ಯಾರು ಕರೆಕ್ಟ್ ನೋಡು.
ಸುರಾಜ್.
ಹಾ, ನೀ ಮಾಡಿದ ವಿಡಿಯೋ ಅಲ್ಲಿ ಯಾವ್ದಾದ್ರು ಒಂದ್ ವಿಡಿಯೋ ಹೇಳು, ನಿಂಗೆ ಯಾವ್ದು ನೆನ್ಪುಂಟು?
ಮದುವೆ ಮಾತುಕತೆ ನೆನಪದೆ.
ಮದುವೆ ಮಾತುಕತೆ ಎಷ್ಟ್ ಜನ ನೋಡಾರ ಹೇಳು?
ನನಗೆಲ್ಲ ನೆನಪದೆ, ಸುಮಾರು ಜನ ಮಾಡಿ ನೋಡ್ರೆ
ಸುಮಾರು ಒಂದ್ ಹತ್ತು ಲಕ್ಷಕ್ಕಿಂತ ಜಾಸ್ತಿ ನೋಡಾರೆ.
ಹತ್ತು ಲಕ್ಷ.
ಹಾ, ಹತ್ತು ಲಕ್ಷಕ್ಕಿಂತ ಜಾಸ್ತಿ.
ಹಾಂ ಹಾಂ, ಹತ್ತು ಲಕ್ಷಕ್ಕಿಂತ ಜಾಸ್ತಿ ನೋಡ್ರೆ.
ವಾವನ್
ಹಾಂ ಹಾಂ
ಅದು ಫೈನಲಿ ಅಜ್ಜಿ ರೆಡಿ ಆದ್ರು. ಮೊದ್ಲು ಇಷ್ಟು ಮಾತಾಡ್ತಿರ್ಲಿಲ್ಲ, ಅವ್ರಿಗೆ ಏನು ನೆನಪೇ ಇರ್ತಿರ್ಲಿಲ್ಲ. ಬಟ್ ಈಗ ರಿಕವರ್ ಆಗಿದ್ದಾರೆ ಅಜ್ಜಿ. ಈಗ ವಿಡಿಯೋ ಮಾಡೋಕ್ ರೆಡಿ ಅದೆಯಲ್ಲ?
ಹಾಂ, ವಿಡಿಯೋ.
ಏ, ಇದಕ್ ಸೌಂಡ್ ಹೆಂಗ್ ಬರ್ತದೆ?
ಮುದುಕಾದ್ದಕ್ಕೇನು
ಸೌಂಡ್ ಬರ್ತಾ ಉಂಟು, ಪಿಂಕ್ ಪಿಂಕ್ ಅಂತ ಉಂಟು. ಇಲ್ಲಿ ನೋಡು, ಇದೆ
ಅಂತ ಕಣ್
ಪಿಂಕ್ ಪಿಂಕ್ ಅಂತ ಅದೇ.
ಆಗ ಸುಳ್ಳು.
ಅಮ್ಮ, ನಾ ಈಗ ಒಂದಿಷ್ಟು ಪ್ರಶ್ನೆ ಕೇಳ್ತೆ, ರೆಡಿ ಇದೆಯಲ್ಲ?
ಹ್ಞೂ ಹಾಂ ಹಾಂ.
ನಿಂದ ಆಕ್ಟಿಂಗ್ ಸ್ಕಿಲ್ಸ್ ತೋರಿಸ್ಬೇಕೀಗ.
ಅಯ್ಯೋ, ನಾ ಎಂತ ಆ್ಯಕ್ಟಿಂಗ್ ತೋರಿಸ್ಬೇಕ?
ಹಾ, ನಾ ಹೇಳ್ತೆ ಈಗ, ನಾ ಹೇಳ್ತಾ ಹೋಗ್ತೆ, ಹಂಗೆ ಆಕ್ಟ್ ಮಾಡ್ತಾ ಹೋಗ್ಬೇಕು.
ಹ್ಞೂ
ಹಾ, ನಿಂಗೆ ಭಯ ಆದಾಗ ಹೆಂಗ್ ಮಾಡ್ತಿ?
ಹ್ಞೂ ಭಯ ಇಲ್ಲ ಮತ್ತೆ ನಾ ಈ ಮುದುಕಿಗೆ.
ಅಲ್ವೇ, ಹೆದರಿಕೆ ಹೆದರಿಕೆ ಆದಾಗ ಹೆಂಗ್ ಮಾಡ್ತಿ?
ಹಾಂ ಹ್ಞೂ
ಆಕ್ಟ್ ಮಾಡಿ ತೋರ್ಸು. ನಾ ಆಕ್ಷನ್ ಹೇಳ್ತೆ, ಆಕ್ಷನ್.
ಹಾಂ ಹಾಂ. ಭಯ ನನಗೆ, ನಾ ಇಷ್ಟು ಮುದುಕಿ ಅಲ್ಲ, ಅದಕ್ಕಾಗಿ ನನಗೆ ಭಯ ಆಗದೆ ಅಂತ ಮಾಡೋಕ್ಕಾಗೋದಿಲ್ಲ. <laughs>
ಅಲ್ಲ,
ಭಯ.
ಇಲ್ಲಿ ಕೇಳಿಲ್ಲಿ, ಭಯ ಅಂದ್ರೆ ಅವ್ರಿಗೆ ಹೇಳೋದಲ್ಲ, ನಂಗೆ ಭಯ ಆಯ್ತು ಹೇಳಿ ನಿಮ್ ಮುಖದಲ್ಲಿ ಮಾಡಿ ತೋರ್ಸ್ಬೇಕು.
ಹಾಂ ಹಾಂ ಹಾಂ.
ಹಾ, ರೆಡಿ, ಆಕ್ಷನ್.
ಭಯ. ಹಾಂ, ನಂಗೆ ಭಯ.
Take okay. ಅಜ್ಜಿಗೆ ವಿತ್ ಡೈಲಾಗ್ ಕೊಡ್ಬೇಕಂದ್ರೆ ಮಾತ್ರ ಅವ್ರು ಆಕ್ಟ್ ಮಾಡಿ ತೋರಿಸ್ತ್ರು. ಓಕೆ, ಈಗ ನೆಕ್ಸ್ಟ್ ಖುಷಿ,
ಖುಷಿ. ಯಾಕೆ
ಮತ್ತು ಖುಷಿ.
ಖುಷಿ?
ಸೂಪರ್. ಈಗ ಇಲ್ಲಿ ಕೇಳು, ನಾನು ಆ, ಹೊರದೇಶಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ
ಹೋಗಿ ಒಂದು ಐದು ವರ್ಷದ ನಂತರ ಬಂದೆ ವಾಪಸ್.
ಹ್ಞೂ.
ಅವಾಗ ನಿಂಗೆ ಎಷ್ಟು ಖುಷಿ ಆಗ್ತದೆ?
ನಂಗೆ ಖುಷಿ ಆಯ್ತು ಆವಾಗ. ಮಗ ನೋಡಿ ಖುಷಿ ಆಯ್ತು ನನಗೆ.
ಹಾ, ಇಷ್ಟೇ ಖುಷಿ?
ಖುಷಿ, ಇನ್ನೂ ಖುಷಿ.
ಬೇಜಾರು, ನಿಂಗೆ ಅಳು ಬರ್ತದೆ.
ಹ್ಞೂ.
ಅಳು ಬರುದು ಹ್ಯಾಂಗ್ ಮಾಡ್ತಿ ಈಗ? ಅಳು ಬರು ಸೀನ್ ಈಗ.
ಅಳು ಬಂತು ಮಗ ಎಲ್ಲೋಗಿದೆ ಈಗ?
ಪಾಸ್ ಅಜ್ಜಿ, pass guys. Super super.
Super super.
ನಮ್ಮಿಬ್ರಲ್ಲಿ ಯಾರು ಚಲೋ ಆಕ್ಟಿಂಗ್ ಮಾಡ್ತಾರ?
ನೀನೇ ಮಾಡ್ದೆ. ಹಾಂ, ನೀನೇ ಮಾಡ್ದೆ ನಮ್ಮಲ್ಲಿ.
ನಾ ಹೆಂಗೆ? ಅವ್ರ ಜ ಅವರೆಲ್ಲ ನನ್ಕಿಂತ ಚಲೋ ನೀ ಆಕ್ಟಿಂಗ್ ಮಾಡ್ತೀಯ ಅಂತ್ರು.
ಅದು ಅವರು ಸುಳ್ಳು ಹೇಳ್ತಾರೆ.
ಸುಳ್ಳಲ್ಲ, ಕರೆ ಹೇಳ್ತ್ರು.
ಹಾಂ
ನಂಗೆ ನೀ ಮಾಡ್ದಂಗೆ ಆಕ್ಟ್ ಮಾಡೋಕ್ ಬರುದಿಲ್ಲ.
ಹ್ಞೂ. ಆ ಹೌದಾ?
ಹೌದೇ? ಈಗ ನೋಡು, ಈಗ ನೀನು ಅಳುದ್ ಮಾಡ್ದಿ, ನಂಗೆ ಹಂಗ ಅಳುದ್ ಬರುದಿಲ್ಲ.
ಹ್ಞೂ
ಬೆಸ್ಟ್ ನೀನು, ಬೆಸ್ಟ್ ಅಜ್ಜಿ is the best.
ಹ್ಞೂ
ಒಂದ್ ವಿಡಿಯೋದಲ್ಲಿ ನೀನು ಕಳ್ತನ ಮಾಡ್ತಿರ್ತಿ, ದುಡ್ಡು ಕದೀತಾ ಇರ್ತಿ.
ಹ್ಞೂ.
ನೀ ಕದಿಬೇಕಾರೆ ನೋಡ್ಬಿಡ್ತ್ರು ಓನರ್ ಬಂದು. ಅವಾಗ ಹೆಂಗ್ ಮಾಡ್ತಿ? ಅವಾಗ ಹೆಂಗ್ ಆಕ್ಟ್ ಮಾಡ್ತಿ? ದುಡ್ಡು ಕದೀತಿದ್ದಿ?
ಇಲ್ಲ, ಕಲಿತಿಲ್ಲ.
ಹಾ ಹಾ, ಮತ್ತೇನ್ ಮಾಡ್ತಿದ್ದಿ?
ದುಡ್ಡು ಹ್ಯಾಂಗದ ನೋಡಿದೆ, ನಾ ಕಲಿತಿಲ್ಲ.
ದುಡ್ಡು ಹಂಗದೆ ನೋಡ್ದಿ, ಕದಿಲಿಲ್ಲ.
ನೋಡಿದೆ, ಕದೀಲಿಲ್ಲ.
ಮತ್ ದುಡ್ಡು ತೆಗ್ದಿದೆ, ಮತ್ ದುಡ್ಡು ತೆಗ್ದಿದ್ಯಲ್ಲ.
ಕದು ನೋಡಿದೆ ಅಷ್ಟೇ, ನಾ ಕದೀಲಿಲ್ಲ, ನಾ ಕದೀಲಿಲ್ಲ, ನೋಡಿದೆ ಅಷ್ಟೇ.
ಹಾ,
ದುಡ್ಡು
ಅಂದ್ರೆ ನೀನು ದುಡ್ಡು ಯಾವಾಗೂ ನೋಡ್ಲೇ ಇಲ್ಲ.
ನೋಡಿದೆ, ಯಾವುದು ನನಗೆ ಕಣ್ಣು ಕಾಣೋದಿಲ್ಲ, ಇದು ಎಷ್ಟು ಹೇಳಿ ನೋಡಿದೆ.
ಹಾ
ಹೌದು.
ಅಮ್ಮ, ನಿಂಗೆ ಯಾವ ಹೀರೋ ಇಷ್ಟ?
ಹ್ಞೂ ನನಗೆ ಪುನೀತ್ ರಾಜ ಇಷ್ಟ,
ಹಾ, ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಇಷ್ಟ.
ಅಪ್ಪು.
ಅಪ್ಪು.
ಪಟಾಕಿ ಯಾವಂದೇ ಆಗಿರ್ಲಿ,
ಪಟಾಕಿ ಯಾವುದೇ ಹಾಗೆ ಇರಲಿ, ಅನ್ಸೋರು ನಾವಾಗಿರ್ಬೇಕು.
ಅಂಟ್ಸೋರ್ ನಾವಾಗಿರ್ಬೇಕು.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ನಿನ್ ಫ್ಯಾನ್ಸ್ ನಿಂಗೊಂದಿಷ್ಟು ಪ್ರಶ್ನೆ ಕೇಳಾರೆ.
ಹಾಂ ಹ್ಞೂ
ಹಾ, ಒಂದ್ ಸಾವಿರ ಜನ ಇದು ಒಂದೇ ಪ್ರಶ್ನೆ ಕೇಳಾರೆ, ಅಜ್ಜಿ ನಿಮ್ಮ ಏಜ್ ಎಷ್ಟು?
ನನ್ನ ವಯಸ್ಸು ತೊಂಬತ್ತರ ಮೇಲೆ
ಹಾ, ಎಷ್ಟು ಹೇಳ ಪಕ್ಕ ಗೊತ್ತಿಲ್ಲ, ಒಂದ್ ನೂರ್ ನೂರೈವತ್ತು ಆಗಿರ್ಬೋದೇನ?
ಎಲ್ಲ. ನೂರ ನೂರು ನೂರ ಐವತ್ತು ಇತ್ತು ಮನುಷ್ಯರು ಇರೋದಲ್ಲ.
ನಾ ಹೇಳಿ ನಿಂಗೆ ಎಷ್ಟು ಏಜ್ ಹೇಳಿ?
ಹಾಂ,
ಆ ಒಂದ್ ಹದಿನೆಂಟು ಇರ್ಬೋದು.
ನಿಂಗೆ ನನಗೆ
ನಿಂಗೆ? ಹಾ,
ಇದು ಹೌದದ್ದೆಯ ಹದಿನೆಂಟು
ನಿಂಗ್ ನೋಡಕ್ ಹದಿನೆಂಟು ಹಂಗೆ ಕಾಣ್ತಿ. ಗೈಸ್, ನೀವೇನಂತ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ, ಅಜ್ಜಿ ಹದಿನೆಂಟು ವರ್ಷದಂಗೆ ಕಾಣ್ತಾರ ಇಲ್ಲ?
ಕಾಣ್ತದೆ ಎಲ್ಲ.
ಹಾ, ಕರೆಕ್ಟ್ ಹೇಳಿ.
ಹಾಂ,
ಆ, ತಿರ್ಗ ಒಂದ್ ಐದ್ನೂರ ಆರ್ನೂರ ಆಗಿರುದ?
ಐದುನೂರು ಆರುನೂರು ಐದುನೂರು ಆರುನೂರು ಅಲ್ಲ,
ಒಂದ್ ತೊಂಬತ್ ತೊಂಬತ್ತೈದು ಆಗಿರ್ಬೋದು.
ಹಾಂ ತೊಂಬತ್ತೈದು ಆಗತ್ತೆ.
ಹ್ಮ್. ಅಜ್ಜಿ ಊಟ ಆಯ್ತಾ?
ಹ್ಞೂ ಹಾಂ, ನಂದಾಯ್ತು, ನಿಮ್ದಾಯ್ತಾ?
ನಿಮ್ದಾಯ್ತಾ? ಅವ್ರು ಕಮೆಂಟ್ ಮಾಡ್ತ್ರು. ಹಾ
ಹಾಂ, ಕಮೆಂಟ್ ಮಾಡಿರಿ.
ಅಜ್ಜಿ, ಜಾಲಿ ಜಾಲಿ ಎಲ್ಲ ಜಾಲಿ.
ಹ್ಞೂ ಜಾಲಿ ಜಾಲಿ ಎಲ್ಲ ಜಾಲಿ.
ನೆಕ್ಸ್ಟ್ ಪ್ರಶ್ನೆ, ಅಜ್ಜಿಗೆ ಹಲ್ ಸೆಟ್ ಕೊಡ್ಸೋದಾ ಕೇಳಿ ಅಂತೆ.
ಅಯ್ಯ, ನಾ ಕೇಳಿದ್ರು ಯಾರು ಒಯ್ಯ ಹೊಲ್ಲು ಸೆಟ್ ನಾ ಈಗ ಹಾಕಂಡ್ರೆ
ಎಂತಕ್ಕೆ? ಮತ್ತೆ ಯಾವಾಗ ಈಗ ಹಾಕೊಳ್ಳೋದು? ಹಲ್ಲಿದ್ದಾಗ ಹಾಕೊಳ್ತಾರ ಮತ್ತೆ.
ನಾ ಕೊಡ್ದ ಬಿಟ್ಬಿಟ್ಟೆ, ಬೇಡ ಅಂದೆ.
ನಿಂಗ್ ಈಗ ಹಾಕ್ತಿ?
ಹೀಗೆ ನಾನು ನಂಗೆ ಅಲ್ಲಿ ಸೆಟ್ ಬೇಡ, ಹೀಗೆ ಎಂಥದ್ದು ಬೇಡ.
ಹಾ, ಹಾಕ್ಸುವ. ಸೂರಜ್ ಬ್ರೋ ಅಜ್ಜಿ ಜೊತೆ ವಿಡಿಯೋ ಮಾಡಿ ಫುಲ್ ಫನ್ನಿ ಆಗಿರುತ್ತೆ. ನಾನು ನಾವಿಬ್ರು ವಿಡಿಯೋ ಮಾಡ್ಬೇಕಂತೆ, ಫುಲ್ ಮಜಾ ಇರ್ತದಂತೆ.
ಅಡ್ಡಿಲ್ಲ, ಮಾಡುವ ಮಾಡು.
ಮಾಡುವ. ನಿಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಓ,
thank you ಹೇಳು.
Thank you.
ಅಜ್ಜಿ, ನಿಮ್ಮ ಗಂಡನ ಊರು ಯಾವುದು?
Mirjan ಕುಮಟಾದ ಹತ್ತಿರ ಆಗ್ತದೆ.
ಮಿರ್ಜಾನ್.
ಮಿರ್ಜಾನ್.
ನಿಮ್ ಗಂಡನೂರು ಮಿರ್ಜಾನ್.
ಹೌದು.
ಮಿರ್ಜಾನ್. ಅಜ್ಜಮ್ಮ ಆರಾಮಿದ್ರ?
ಹ್ಞೂ ಆರಾಮಿದ್ದೆ.
ಬ್ರೋ, ಅಜ್ಜಿ ಯಾವ ಸೀರಿಯಲ್ ನೋಡ್ತಾರೆ? ಯಾವ ಧಾರಾವಾಹಿ ನೋಡ್ತೀನಿ ನೀನು?
ಧಾರಾವಾಹಿ ಈಗ ಹೆಚ್ಚು ನೋಡೋದಲ್ಲ, ಆದ್ರೆ ನೋಡ್ತೆ. ಹಾಂ, ನನಗೆ ಗೊತ್ತಿರೋದಲ್ಲ, ನೋಡ್ತೆ ಒಟ್ಟು ಯಾವ್ದಾದ್ರು ನೋಡ್ತೆ, ಹೆಸರು ಗೊತ್ತಲ್ಲ, ಸುಮ್ಮನೆ ಕೂತ್ಕೊಂಡು ನೋಡೋದು.
ನೋಡುದಿಲ್ಲ, ಆದ್ರೂ ನೋಡ್ತೆ. ಹೆಸರು ಗೊತ್ತಿಲ್ಲ, ಸುಮ್ಮನೆ ನೋಡ್ತಿ. ಹಾ, ಅಜ್ಜಿ ಬರ್ತ್ಡೇ ಯಾವಾಗ? ನಿನ್ ಹುಟ್ಟಿದಬ್ಬ ಯಾವಾಗ?
ಹಬ್ಬ ಮಾಡ್ತರು, ನನಗೆ ಗೊತ್ತಿಲ್ಲ ಯಾವಾಗ ಹೇಳಿ.
ಹುಟ್ಟಿದಬ್ಬ
ಹುಟ್ಟುಹಬ್ಬನೇ ಯಾವುದೇ ನನ್ನ ಹಂಗ ಹಂಬಳೆಲ್ಲ ಅದೆಲ್ಲ ಯಾವಾಗ ಹೇಳಿ ಗೊತ್ತಿಲ್ಲ.
ಹಾ ಯಾವಾಗ ಹೇಳಿ ಗೊತ್ತಿಲ್ಲ.
ಅವ್ರು ಹೇಳ್ದಾಗ ಮಾಡ್ದಾಗ ಮಾಮ ಕೂತ್ಕೊಂಬದ ಅದ್ರಲ್ಲಿ.
ಅವ್ರು ಅಂದ್ರೆ ಯಾರು?
ನನ್ನವರೆಲ್ಲ ಅವರೇ, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮೆಮ್ಮಕ್ಕಳು ಎಲ್ಲರೂ ಅವರೇ.
ಹಾ ಹಾ
ಅವರೆಲ್ಲ ಬಂದು ಕೂತ್ಕೊಂಡು ನಾಲ್ಕು ನೆಗ್ಗಿ ಆಡ್ಕೊಂಡು ಮಾಡ್ತಾರೆ. ನಾನು ಅಂತೆ.
ಹೆಂಗ್ ನಗಾಡ್ತಿ?
ಆದರೆ ಬಾಯ
ಅಜ್ಜಿಗೆ ಯಾವ ಹಣ್ಣು ಇಷ್ಟ?
ಮೋಸಂಬಿ ಹಣ್ಣು ಕೊಡ್ತರು, ಬಾಳೆಹಣ್ಣು ಕೊಡ್ತರು, ಸೇಬೆ ಹಣ್ಣು ಕೊಡ್ತರು, ಎಲ್ಲ ಹಣ್ಣು ಕೊಡ್ತರು.
ಹಾ,
ಅವ್ರು ಕೊಡ್ತರು, ನಾ ತಿಂತ. ಅಜ್ಜಿ ಪ್ರೀತಿಯಿಂದ ಕೊಡ್ತರು, ತಿಂತೆ. ಎಲ್ಲದೂ ಇಷ್ಟ.
ಎಲ್ಲದೂ ಇಷ್ಟ.
ಹಾಂ,
ಅಜ್ಜಿ ನೀವು ಆಕ್ಟಿಂಗ್ ಮಾಡೋದನ್ನ ಹೆಂಗ್ ಪ್ರಾಕ್ಟೀಸ್ ಮಾಡ್ತೀರಿ?
ಆ್ಯಕ್ಟಿಂಗ್ ಗಿಕ್ಟಿಂಗ್ ಮಾಡೋದಿಲ್ರಿ ನಾನು.
ಹಾ
ಬ್ಯಾಟಿಂಗ್ ಗಿಟ್ಟಿಂಗೆಲ್ಲ ಸೂರಜ್ ಹೇಳ್ಕೊಡ್ತಾ ಮಾಡ್ತೆ. ಏನಾದ್ರು ಬಂದಿದ್ದ ಅದು ಬರ್ದಿಗಿದ್ರೆ ಅದು ಮಾಡೋದಲ್ಲ.
ಹಾ ಈಗ ಮಾಡ್ದೆಯಲ್ಲ, ಈಗ ಮಾಡ್ದೆಯಲ್ಲ ಆಕ್ಟಿಂಗ್,
ಓ ಅದೇ ಅದೇ ಅಷ್ಟೇ ಮಾಡೋದು ನಂಗೆ.
ಅಷ್ಟೇ ಸಾಕು.
ಹಾಂ,
ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಇದೆ ಅಂತೆ, ಸ್ಮೈಲ್ ಮಾಡು. ಅಜ್ಜಿ ನಿಮ್ಗೆ ಒಂದ್ ಅಂದಾಜು ಇಪ್ಪತ್ತೈದು ವರ್ಷ ಆಗಿರ್ಬೋದಾ?
ಎಂಥದ್ದು
ಅಂದಾಜು ಒಂದ್ ಇಪ್ಪತ್ತೈದು ವರ್ಷ ಆಗಿರ್ಬೋದಾ ನಿಮಗೆ?
ಯಾರಿಗೆ? ಇಪ್ಪತ್ತೈದು ವರ್ಷ
ಆ ಜಾಸ್ತಿ
ಹೇಗೆ ಅದೇ ಅಂತ ಹೇಳ್ತಿ, ಇಪ್ಪತ್ತೈದು ಮೂವತ್ತು.
ಮತ್ತು ಕಡಿಮೆ?
ನಾ ನನಗಾಯ್ತು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಯ್ತು ಅಂದ್ರೆ ಈಗ ನಂಗೆ ನನಗೆ ಈ ವರ್ಷ ಐತೆ, ನಾ ಏನು ಹೇಳಲಿ
ಏನ್ ಹೇಳುದ್ ಬೇಡ.
ಆಗದಲ್ಲ.
ಅಜ್ಜಿ ಗ್ಲಾಮರ್ ಮೇಂಟೈನ್ ಮಾಡೋಕೆ ರಹಸ್ಯ ಏನು?
ಎಂಥದ್ದು
ಅಜ್ಜಿ ಗ್ಲಾಮರ್ ಮೇಂಟೈನ್ ಮಾಡೋಕೆ ರಹಸ್ಯ ಏನು?
ಏನ ಅದ ಏಸಿಯ ಗೀಸಿಯ ಎಂಥದ್ದು ಗೊತ್ತಲ್ಲ. ಒಟ್ಟು ಅವ್ರ ಕಂತದಕ್ಕೆ ಖುಷಿದಿಂದ ಮಾತಾಡೋದು, ಇದು ಮಾಡೋದು, ನಗ್ಯಾಡೋದು. ಈಗಿನವರಿಗೂ ಆರಾಮು, ನಗ್ಯಾಡ್ಕಂತ ಹೇಳ್ಕಂತ ಆರಾಮು.
ಇಷ್ಟು ಮನಮೋಹಕವಾಗಿರೋಕೆ ಕಾರಣ ಏನು ಕೇಳ್ತಿದ್ರು ಅವರು.
ಎಂತ ಮನ ಮನೆ ಮನೆ ಮಾಡಿ ನಾನು ನಾನು ಮನ ಮೋನೆ ಎಂತ
ಮನಮೋಹಕ.
ಮ- ಮ-
ಮನ ಮೋನ ಬೆನ ಮೋನ ಯಾವುದು ಗೊತ್ತ ನಾವು ಎಂಥ ರಹಸ್ಯನೂ ಇಲ್ಲ.
ಹೇಳ್ಕೊಳ್ಳೋದಿಲ್ಲ ಅಜ್ಜಿ. ಅಜ್ಜಿದ ರಹಸ್ಯ ಸೀಕ್ರೆಟ್ ಆಗಿ ಇಟ್ಕೊಂಡಾರೆ. ಹೇಳುದಿಲ್ಲ ಅಲ್ಲ ನೀನ?
ಮಾ ಹೇಳ್ತಾರೆ ಬೇಡ.
ಯಾರಿಗೂ ಹೇಳುದಿಲ್ಲ?
ಇಲ್ಲ.
ಸೀಕ್ರೆಟ್ ಅದು.
ಇಲ್ಲ, ಕಿಪ್ರೇಟ ಕಿಪ್ರೇಟ.
ಹಾ, ಓಕೆ, ಮುಗಿಸುವ.
ಹಾಂ ಹಾಂ ಮುಗಿಸುವ.
ಸರಿ, ಹಂಗಂದ್ರೆ ಲೈಕ್ ಮಾಡು ಕೇಳೋರಿಗೆ.
ಮೈಕ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಗೈಸ್, ಇನ್ನು ಯಾರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ.
ಹಾಂ,
ಅಲ್ಲಿ ತನಕ ಬಾಯ್ ಬಾಯ್.
ಅಲ್ಲಿತ್ತು. ಬಾಯ್ ಬಾಯ್.